ಅಂಬೇಡ್ಕರ್ ಪುತ್ಥಳಿ ಸ್ಥಾಪನೆ ವಿಚಾರಕ್ಕೆ ಗಲಾಟೆ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಏನೋ ಚಿಕ್ಕಬಳ್ಳಾಪುರದಲ್ಲಿ ಅಂಬೇಡ್ಕರ್ ಪುತ್ಥಳಿ ಸ್ಥಾಪನೆ ವಿಚಾರಕ್ಕೆ ಗಲಾಟೆ, ಎರಡು ಸಮುದಾಯಗಳ ನಡುವೆ ಕೋಲಾಹಲ ನಡೆದಿದೆ. ಡಾಕ್ಟರ್ BR ಅಂಬೇಡ್ಕರ್ ಪುತ್ಥಳಿ ಮುಂದೆ ವಾಲ್ಮೀಕಿ ಭಾವಚಿತ್ರವನ್ನ ಇರಿಸಲಾಗಿರುವಂತದ್ದು. ಭಾವಚಿತ್ರ ಇರಿಸಿದ್ದಕ್ಕೆ ದಲಿತ ಸಮಾಜದ ಮುಖಂಡರು ಕೆಂಡ ಕಾರಿದ್ದಾರೆ, ಕೆರಳಿದ್ದಾರೆ. ಉಭಯ ಸಮುದಾಯಗಳ ನಡುವೆ ಮಾತಿನ ಚಕಮಕಿ ನಡೆದಿರುವಂತದ್ದು. ಗೌರಿಬಿದನೂರು ತಾಲೂಕು ಹಂಪಸಂದ್ರ ಗ್ರಾಮದಲ್ಲಿ ನಡೆದಿರುವ ಘಟನೆ ಇದು. ಘಟನಾ ಸ್ಥಳಕ್ಕೆ SP Kushal Chouksey, taluk ದಂಡಾಧಿಕಾರಿ ಭೇಟಿಯನ್ನ ಕೊಟ್ಟಿದ್ದಾರೆ, ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಯಾವುದೇ ರೀತಿಯ ಅಹಿತಕರ ಘಟನೆಗಳು, ಸಂಘರ್ಷಣೆಗಳಿಗೆ ಅವಕಾಶ ಇಲ್ಲ ಅಂತ SP ಹೇಳಿರುವಂತದ್ದು. ಜೊತೆಗೆ 3 ದಿನಗಳ ಕಾಲ ಗ್ರಾಮಕ್ಕೆ 144 ಸೆಕ್ಷನ್ ನಿಷೇಧಾಜ್ಞೆ ಕೂಡ ಜಾರಿ ಮಾಡಿದ್ದಾರೆ. ಏನು ಅಂಬೇಡ್ಕರ್ ಪುತ್ಥಳಿ ಸ್ಥಾಪನೆಯಿಂದ ಎರಡು ಸಮುದಾಯಗಳ ನಡುವೆ ತೀವ್ರ ಘರ್ಷಣೆ. ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅನಾವರಣ ಮಾಡಲಾಗಿದೆ. ವಾಲ್ಮೀಕಿ ನಾಯಕ ಸಮುದಾಯದವರು ಇದನ್ನ ವಿರೋಧಿಸಿ ಅಂಬೇಡ್ಕರ್ ಪುತ್ಥಳಿಗೆ ಎದುರಾಗಿ ಮಹರ್ಷಿ ವಾಲ್ಮೀಕಿ ಭಾವಚಿತ್ರವನ್ನ ಇಟ್ಟು ವಿರೋಧಿಸಿದ್ದಾರೆ. ಇನ್ನು ಎರಡು ಜನಾಂಗ ನಡುವೆ ತೀವ್ರ ವಿವಾದಕ್ಕೆ ಕಾರಣವಾಗಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ತಾಲೂಕು ದಂಡಾಧಿಕಾರಿ ಭೇಟಿಯನ್ನ ಕೊಟ್ಟಿದ್ದಾರೆ, ಪರಿಶೀಲನೆಯನ್ನು ಕೂಡ ನಡೆಸಿರುವಂತದ್ದು. ಇನ್ನು ಗ್ರಾಮದ ಎರಡು ಸಮುದಾಯದ ಮುಖಂಡರುಗಳನ್ನ ಮನವೊಲಿಸಿ ಉದ್ವಿಗ್ನ ಪರಿಸ್ಥಿತಿಯನ್ನ ಶಾಂತಗೊಳಿಸಿದ್ದಾರೆ. ಏನು ಗ್ರಾಮದಲ್ಲಿ 3 ದಿನ ಯಾವುದೇ ಸಭೆ ಇರ್ಬೋದು, ಸಮಾರಂಭಗಳು ನಡೆಯದಂತೆ ಯಾವುದೇ ಇಲಾಖೆ ತಾಕೀತು ಮಾಡಿದೆ. ಜೊತೆಗೆ ಯಾವುದೇ ಅಹಿತಕರ ಘರ್ಷಣೆಗಳಿಗೆ ಅವಕಾಶವಿಲ್ಲ ಅಂತ ಕೂಡ ಹೇಳಲಾಗಿರುವಂತದ್ದು. ಗ್ರಾಮದಲ್ಲಿ 3 ದಿನಗಳ ಕಾಲ 144 ಸೆಕ್ಷನ್ ಅನ್ನ ಜಾರಿ ಮಾಡಿ ಎರಡು ಸಮುದಾಯದ ನಡುವೆ ಶಾಂತಿ ಸಭೆಯನ್ನ ನಡೆಸುವುದಾಗಿ ಕೂಡ ತಿಳಿಸಿರುವಂತದ್ದು. ಇನ್ನು SC ST ಸಮುದಾಯಗಳೇ ಈ ರೀತಿಯಾಗಿ ಕಚ್ಚಾಡಿದ್ರೆ ಇದು ಇನ್ನೊಬ್ಬರ ಬೇಳೆ ಬೇಯಿಸ್ಕೊಳ್ಳೋಕೆ ಅವಕಾಶ ಅಂತ ಈ ಸಂದರ್ಭದಲ್ಲಿ ಕೂಡ ಹೇಳಿರುವಂತದ್ದು. ಸೊ ಇಲ್ಲಿ ಒಂದು ರೀತಿಯಾಗಿ ಅಂಬೇಡ್ಕರ್ ಪುತ್ಥಳಿ ಅನಾವರಣ ಅಥವಾ ವಿಚಾರಕ್ಕೆ, ಪುತ್ಥಳಿ ನಿರ್ಮಾಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಗಲಾಟೆಗಳು, ಕೋಲಾಹಲ ನಡೆದಿದೆ ಎರಡು ಸಮುದಾಯಗಳ ನಡುವೆ ಅಂತ ಹೇಳ್ಬೋದು. ಸೊ ದೃಶ್ಯದಲ್ಲಿ ನೋಡ್ತಾ ಇದೀವಿ ನಾವು, ಒಂದು ಕಡೆ BR ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ನಿರ್ಮಾಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಘರ್ಷಗಳು ಅಥವಾ ಗಲಾಟೆ ನಡೆದಿರುವಂತದ್ದು ಸ್ಥಾಪನೆ ವಿಚಾರಕ್ಕೆ. ಇದಕ್ಕೆ ವಿರೋಧಿಸಿ ಕೆಲವು ಮುಖಂಡರು ಮಹರ್ಷಿ ವಾಲ್ಮೀಕಿ ಅವರ ಫೋಟೋವನ್ನ ಇರಿಸುವ ಮುಖಾಂತರ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಹೀಗೆ ಮಾತಿನ ಚಕಮಕಿ ಮೂಲಕ ಇಬ್ಬರ ನಡುವೆ ಗಲಾಟೆ ನಡೆದಿದೆ ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ಗೌರಿಬಿದನೂರು ತಾಲೂಕು ಹಂಪಾಸಂದ್ರ ಗ್ರಾಮದಲ್ಲಿ ನಡೆದಿರುವ ಘಟನೆ. ಇನ್ನು ಘಟನೆ ನಡೀತಿದ್ದಂತೆ ಸ್ಥಳಕ್ಕೆ SP Kushal Chouksey ಅವರು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ನಡೆಸಿದ್ದಾರೆ. ಜೊತೆಗೆ ಎರಡು ಉಭಯ ಸಮುದಾಯಗಳ ನಾಯಕರ ಮನವೊಲಿಸಿದ್ದಾರೆ. ಜೊತೆಗೆ ಶಾಂತಿ ಸಭೆ ಕೂಡ ನಡೆಸೋದಾಗಿ ಹೇಳಿದ್ದಾರೆ. ಸದ್ಯಕ್ಕೆ ಗ್ರಾಮದಲ್ಲಿ 144 ಸೆಕ್ಷನ್ ಅನ್ನ ಕೂಡ ಜಾರಿ ಮಾಡಲಾಗಿದೆ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆ ತಹಶೀಲ್ದಾರ್ ಅವ್ರಿಗೆ, ಇ ಅವ್ರಿಗೆ ಮಾತಾಡಿದ್ವಿ. ನಾಳೆ ಸಭೆ ಕರೆಸಿದ್ದಾರೆ ಸಾಯಂಕಾಲ 4 ಗಂಟೆಗೆ. ಕುತ್ಕೊಂಡು ತೀರ್ಮಾನ ಮಾಡೋಣ. ಈ ಜಿಲ್ಲೆಯಲ್ಲಿ ನೀವೆಲ್ಲ ನೋಡಿದಿರಿ, ಎಂತೆಂತ ಇನ್ಸಿಡೆಂಟ್ಗಳು ಹಿಂದೆ ಎಲ್ಲ ನಡೆದಿದೆ ನೋಡಿದಿರಿ. ಇಷ್ಟು ನಾಗರಿಕ ಪ್ರಪಂಚದಲ್ಲಿ ಬಂದು ನೀವು ಗಲಾಟೆಗಳು, ದಂಗೆಗಳು, ಕೂಗುಗಳು ಹಾಕೊಂಡ್ರೆ
అన్యాయమైందని కూయండి. అన్యాయం కాదు మనకు న్యాయం న్యాయం కావాలా.
ನಮಸ್ಕಾರ. ನಮ್ಮ Chikkaballapur district Gauribidanur rural police station limits Hamasandra ಊರಲ್ಲಿ ಇವತ್ತು ದಿನ ಒಂದು ಸಣ್ಣ ಗಲಾಟೆ ಆಗಿದೆ. ಬೇಸಿಕಲಿ ಊರಲ್ಲಿ ಅಂಬೇಡ್ಕರ್ ಜಯಂತಿದು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಅದೇ ಟೈಮ್ಗೆ SC ಕಮ್ಯುನಿಟಿಯಿಂದ ಸುಮಾರು ಜನ ಮತ್ತು ST ಕಮ್ಯುನಿಟಿಯಿಂದ ಸುಮಾರು ಜನ ಸ್ವಲ್ಪ ಅವತ್ತು ವರ್ಬಲ್ ಆಲ್ಟರ್ಕೇಶನ್ ಸ್ಟಾರ್ಟ್ ಆಗಿದೆ. ಒಂದು ಅಂಬೇಡ್ಕರ್ ಸ್ಟ್ಯಾಚ್ಯೂ ಇನ್ಸ್ಟಾಲ್ ಮಾಡಿದ್ದಾರೆ, ಒಂದು ಬೋರ್ಡ್ ಕೂಡ, ವಾಲ್ಮೀಕಿದು ಬೋರ್ಡ್ ಕೂಡ ಅಲ್ಲಿ ಹಾಕಿದ್ದಾರೆ. ಸೊ ಆ ವಿಚಾರ ಬಗ್ಗೆ ಏನಾದರೂ ಅವರದು ಅಲ್ಟರ್ಕೇಶನ್ ಸ್ಟಾರ್ಟ್ ಆಗಿದೆ. ಸೊ ಸುಮಾರು ಜನ ಸೇರ್ಕೊಂಡಿದ್ದಾರೆ. ಅರೌಂಡ್ 300-400 ಜನ ಇಲ್ಲಿ ಮೇನ್ ಜಾಗ ಏನಿದೆ ಊರಲ್ಲಿ ಅಲ್ಲಿ ಸೇರಿಸಿದ್ದಾರೆ. ಮತ್ತೆ ಏನು ಸ್ಲೋಗನಿಯರಿಂಗ್ ವಗೇರ ಮಾಡ್ತಾ ಇದ್ದಾರೆ, ಶೌಟಿಂಗ್ ವಗೇರ ಮಾಡ್ತಾ ಇದ್ದಾರೆ. ನಾವು ನಮ್ಮ ಬೆಳಿಗ್ಗೆಯಿಂದ ನಾವು ಇಲ್ಲಿ ಬಂದೋಬಸ್ತ್ ಹಾಕಿದ್ದೀವಿ, ಪೊಲೀಸ್ ಬಂದೋಬಸ್ತ್ ಹಾಕಿದ್ದೀವಿ. DSP Chikkaballapur ನೇತೃತ್ವದಲ್ಲಿ ಎಲ್ಲ ಮ್ಯಾನೇಜ್ ಮಾಡಿದ್ದೀವಿ ನಾವು ಸಿಚುವೇಶನ್. ಪಬ್ಲಿಕ್ ಎಲ್ಲ ಡಿಸ್ಪರ್ಸ್ ಆಗಿದೆ. ಮತ್ತೆ ಎಲ್ಲಿ ಕಂಟಿನ್ಯೂ ಮಾಡ್ತೀವಿ ನಾವು ಬಂದೋಬಸ್ತ್ ಎಲ್ಲ ಮೇಂಟೈನ್ ಮಾಡ್ತೀವಿ ಸಿಚುವೇಶನ್.
ಎಷ್ಟು ಜನ ಮೇಲೆ ಬಂದೋಬಸ್ತ್ ಹಾಕೊಂಡಿದ್ದೀವಿ ಸರ್? ಎಷ್ಟು ದಿನ ಬಂದೋಬಸ್ತ್ ಇರುತ್ತೆ ಸರ್ ಊರಲ್ಲಿ ಪ್ರಿಕಾಷನ್?
ನೋಡಿ, ಇದು ಒಂದು ಪೀಸ್ ಕಮಿಟಿ ಮೀಟಿಂಗ್ ಮಾಡ್ತೀವಿ. ಎರಡು ಸೈಡಿಂದ ಲೀಡರ್ಸ್ಗೆ ಕರ್ಕೊಂಡೋಗಿ ಒಂದು ಮೀಟಿಂಗ್ ಮಾಡ್ತೀವಿ. ಅವ್ರಿಗೆ ಏನು.
ಏನೋ ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಕೃಷ್ಣ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕೃಷ್ಣ ಅವರೀಗ ಎರಡು ಸಮುದಾಯಗಳ ನಡುವೆ ಒಂದು ರೀತಿಯಾಗಿ ಗಲಾಟೆ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ ಏನಿದೆ? ಈಗ 144 ಸೆಕ್ಷನ್ ಕೂಡ ಜಾರಿಯಲ್ಲಿದೆ.
ಹೌದು ಮೇಡಮ್.
ಈಗ ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ ಏನಿದೆ, ಏನ್ ನಡೀತು ಅಂತ?
ಮೇಡಮ್ ಏನಿಲ್ಲ, ಶನಿವಾರ ನೈಟ್ ಅಲ್ಲಿ ಈ ಭಾನುವಾರದ ದಿನ ಅಂಬೇಡ್ಕರ್ ಅವರ ಪುತ್ಥಳಿ ಸ್ಥಾಪನೆಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು ಪರಿಶಿಷ್ಟ ವರ್ಗದವರು.
ಹ್ಮ್ ಹ್ಮ್
ಅವರು ಅದ್ರ ಕಾರ್ಯಕ್ರಮವಾಗ್ಬಿಟ್ಟು ಶನಿವಾರ ನೈಟ್ ಅಲ್ಲಿ ಒಂದ್ 2:30ರಿಂದ 3 ಗಂಟೆ ಮಧ್ಯೆ ಅಂಬೇಡ್ಕರ್ ಅವರ ಪುತ್ಥಳಿನ ಸ್ಥಾಪನೆ ಮಾಡ್ಬಿಟ್ಟಿದ್ದಾರೆ.
ಹ್ಮ್
ಭಾನುವಾರ ದಿನ ಬೆಳಿಗ್ಗೆ ಪರಿಶಿಷ್ಟ ಪಂಗಡದವರು ಅದನ್ನ ನೋಡಿ ಈ ಜಾಗ ನಮ್ಮ ಶನಿವಾತ್ಮ ದೇವಸ್ಥಾನಕ್ಕೆ ಅಂತ ಬರ್ಕೊಟ್ಟಿದ್ದಾರೆ ಆ ಜಾಗದವರು ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ತೆರವುಗೊಳಿಸಲಿಕ್ಕೆ ಮುಂದಾದಾಗ ಎರಡು ಬಣಗಳಿಂದ ತೀವ್ರ ಸಂಘರ್ಷಕ್ಕೆ ಕಾರಣ ಆಗಿದೆ ಮೇಡಮ್ ಹಂಪಸಂದ್ರ ಗ್ರಾಮದಲ್ಲಿ.
ಹ್ಮ್ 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 ಓಕೆ, ಇನ್ನು ಈ ಸಂದರ್ಭದಲ್ಲಿ SP ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರು, ಏನ್ ಹೇಳಿದ್ರು?
ಮೇಡಮ್ ಅವರ SP ಅವರು ಸ್ಥಳಕ್ಕೆ ಭೇಟಿ ನೀಡಿ ಎರಡೂ ಗುಂಪಿನವ್ರನ್ನ ಸಮಾಧಾನ ಪಡಿಸಕ್ ಪ್ರಯತ್ನ ಮಾಡಿದ್ರು.
ಹ್ಮ್
ಪ್ರಯತ್ನ ಮಾಡಿದಾಗ ಸ್ವಲ್ಪ ಲಘು ಲಾಠಿ ಚಾರ್ಜ್ ಸಹ ಆಯ್ತು ಅಲ್ಲಿ.
ಹ್ಮ್
ಹಾಗೆ ಇವತ್ತು ಎರಡು ಸಮುದಾಯಗಳನ್ನ ಕರೆಸಿ ಶಾಂತಿ ಸಭೆ ನಡೆಸಿ ಇದನ್ನ ಪರಿಹಾರಗೊಳಿಸುವುದಾಗಿ ಅಲ್ಲಿ ಮಾತು ಕೊಟ್ಟು ಹೋಗಿದ್ದಾರೆ ಮೇಡಮ್ ಅವರೇ.
ಓಕೆ, ಖಂಡಿತ ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಕೃಷ್ಣ ಅವರೇ. ಇನ್ನು ಎರಡು ಸಮುದಾಯಗಳ ನಡುವೆ ಗಲಾಟೆ ನಡೆದಿದೆ, ಕೋಲಾಹಲ ನಡೆದಿದೆ, ಪೊಲೀಸ್ ಬಂದಂತ ಸಂದರ್ಭದಲ್ಲಿ ಲಾಠಿ ಚಾರ್ಜ್ ಕೂಡ ನಡೆದಿದೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗಿರುವಂತದ್ದು. ಒಟ್ಟಿನಲ್ಲಿ ಯಾವುದೇ ರೀತಿ ಸಂಘರ್ಷಗಳು ನಡೀಬಾರದು ಅನ್ನೋ ಒಂದು ಕಾರಣಕ್ಕೆ ಪೊಲೀಸರು ಕೂಡ ಕ್ರಮಗಳನ್ನ ಕೈಗೊಂಡಿದ್ದಾರೆ. ಇವತ್ತು ಶಾಂತಿ ಸಭೆ ನಡೆಸೋದಾಗಿ ಕೂಡ ಹೇಳಿದ್ದಾರೆ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆ ತಹಶೀಲ್ದಾರ್ ಅವ್ರಿಗೆ, ಇ ಅವ್ರಿಗೆ ಮಾತಾಡಿದ್ವಿ. ನಾಳೆ ಸಭೆ ಕರೆದಿದ್ದಾರೆ ಸಾಯಂಕಾಲ 4 ಗಂಟೆಗೆ. ಕುತ್ಕೊಂಡು ತೀರ್ಮಾನ ಮಾಡೋಣ. ಈ ಜಿಲ್ಲೆಯಲ್ಲಿ ನೀವೆಲ್ಲ ನೋಡಿದಿರಿ, ಎಂತೆಂತ ಇನ್ಸಿಡೆಂಟ್ಗಳು ಹಿಂದೆ ಎಲ್ಲ ನಡೆದಿದೆ ನೋಡಿದಿರಿ. ಇಷ್ಟು ನಾಗರಿಕ ಪ್ರಪಂಚದಲ್ಲಿ ಬಂದ್ಬಿಟ್ಟು ಗಲಾಟೆಗಳು, ದಂಧೆಗಳು, ಗುಂಪುಗಳು ಹಾಕೊಂಡ್ರೆ.
జై జై అన్యాయమైందని కుయండి. అన్యాయం కావాలి మనకు న్యాయం న్యాయం కావాలా? ఏ కుగండి కుగండి కుగండి.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ತಹಶೀಲ್ದಾರ್ ಅವ್ರಿಗೆ, ಇ ಅವ್ರಿಗೆ ಮಾತಾಡಿದ್ವಿ. ನಾಳೆ ಸಭೆ ಕರೆದಿದ್ದಾರೆ ಸಾಯಂಕಾಲ 4 ಗಂಟೆಗೆ. ಕುತ್ಕೊಂಡು ತೀರ್ಮಾನ ಮಾಡೋಣ. ಈ ಜಿಲ್ಲೆಯಲ್ಲಿ ನೀವೆಲ್ಲ ನೋಡಿದಿರಿ, ಎಂತೆಂತ ಇನ್ಸಿಡೆಂಟ್ಗಳು ಹಿಂದೆ ಎಲ್ಲ ನಡೆದಿದೆ ನೋಡಿದಿರಿ. ಇಷ್ಟು ನಾಗರಿಕ ಪ್ರಪಂಚದಲ್ಲಿ ಬಂದ್ಬಿಟ್ಟು ಗಲಾಟೆಗಳು, ದಂಧೆಗಳು, ಗುಂಪುಗಳು ಹಾಕೊಂಡ್ರೆ
జై జై అన్యాయమైందని కుయండి. అన్యాయం కావాలి మనకు నాయమ న్యాయం కావాలా? ఏ కూకోండి కూకోండి కూకోండి.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ತಹಶೀಲ್ದಾರ್ ಅವ್ರಿಗೆ, ಇ ಅವ್ರಿಗೆ ಮಾತಾಡಿದ್ವಿ. ನಾಳೆ ಸಭೆ ಕರೆದಿದ್ದಾರೆ ಸಾಯಂಕಾಲ 4 ಗಂಟೆಗೆ. ಕುತ್ಕೊಂಡು ತೀರ್ಮಾನ ಮಾಡೋಣ. ಈ ಜಿಲ್ಲೆಯಲ್ಲಿ ನೀವೆಲ್ಲ ನೋಡಿದಿರಿ, ಎಂತೆಂತ ಇನ್ಸಿಡೆಂಟ್ಗಳು ಹಿಂದೆ ಎಲ್ಲ ನಡೆದಿದೆ ನೋಡಿದಿರಿ. ಇಷ್ಟು ನಾಗರಿಕ ಪ್ರಪಂಚದಲ್ಲಿ ಬಂದ್ಬಿಟ್ಟು ಗಲಾಟೆಗಳು, ದಂಧೆಗಳು, ಗುಂಪುಗಳು ಹಾಕೊಂಡ್ರೆ.
Sir news.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆ ತಹಶೀಲ್ದಾರ್ ಅವ್ರಿಗೆ, ಇ ಅವ್ರಿಗೆ ಮಾತಾಡಿದ್ವಿ. ನಾಳೆ ಸಭೆ ಕರೆದಿದ್ದಾರೆ ಸಾಯಂಕಾಲ 4 ಗಂಟೆಗೆ. ಕುತ್ಕೊಂಡು ತೀರ್ಮಾನ ಮಾಡೋಣ. ಈ ಜಿಲ್ಲೆಯಲ್ಲಿ ನೀವೆಲ್ಲ ನೋಡಿದಿರಿ, ಎಂತೆಂತ ಇನ್ಸಿಡೆಂಟ್ಗಳು ಹಿಂದೆ ಎಲ್ಲ ನಡೆದಿದೆ ನೋಡಿದಿರಿ. ಇಷ್ಟು ನಾಗರಿಕ ಪ್ರಮಾಣದಲ್ಲಿ ಬಂದು
అన్యాయమైందని కుయండి. అన్యాయం కావాలి మనకు, న్యాయం న్యాయం కావాలా? ఏ కుగండి కుగండి కుగండి.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆ ತಹಶೀಲ್ದಾರ್ ಅವ್ರಿಗೆ, ಇ ಅವ್ರಿಗೆ ಮಾತಾಡಿದ್ವಿ. ನಾಳೆ ಸಭೆ ಕರೆದಿದ್ದಾರೆ ಸಾಯಂಕಾಲ 4 ಗಂಟೆಗೆ. ಕುತ್ಕೊಂಡು ತೀರ್ಮಾನ ಮಾಡೋಣ. ಈ ಜಿಲ್ಲೆಯಲ್ಲಿ ನೀವೆಲ್ಲ ನೋಡಿದಿರಿ, ಎಂತೆಂತ ಇನ್ಸಿಡೆಂಟ್ಗಳು ಹಿಂದೆ ಎಲ್ಲ ನಡೆದಿದೆ ನೋಡಿದಿರಿ. ಇಷ್ಟು ನಾಗರಿಕ ಪ್ರಮಾಣದಲ್ಲಿ ಬಂದು ಗಲಾಟೆಗಳು, ದಂಧೆಗಳು, ಕೂಗುಗಳು ಹಾಕೊಂಡ್ರೆ ಯಾವ
జై జై అన్యాయమైందని కుయండి. అన్యాయం కావాలి మనకు, న్యాయం న్యాయం కావాలా? ఏ కుగండి కుగండి కుగండి.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಏನೋ ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ದಲಿತ ಮುಖಂಡರಾದಂತ ಆದೀಸ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಈಗ ನಿಮ್ಮ ಗ್ರಾಮದಲ್ಲಿ ಅಂಬೇಡ್ಕರ್ ಪುತ್ಥಳಿ ಸ್ಥಾಪನೆ ವಿಚಾರವಾಗಿ ಬಹಳಷ್ಟು ಗಲಾಟೆ ನಡೆದಿದೆ ಎರಡು ಗುಂಪುಗಳ ನಡುವೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗಿರುವಂತದ್ದು. ಏನ್ ನಡೀತು ಅಂತ?
ಮೇಡಮ್, ನಾವು ಅಂಬೇಡ್ಕರ್ ಸ್ತೂಪ ಇಡೋದಕ್ಕೆ ಅಲ್ಲಿ ಹೋಗಿದ್ವಿ ಮೇಡಮ್.
ಹ್ಮ್
ನಾವು ಅಂಬೇಡ್ಕರ್ ಸ್ತೂಪ ಇಟ್ಟ ಮೇಲೆ ವಾಲ್ಮೀಕಿ ಕ್ಷೇಮಾಭಿವೃದ್ಧಿ ಸಂಘದವ್ರು ಬಂದ್ಬಿಟ್ಟು ಅಂಬೇಡ್ಕರ್ ಸ್ತೂಪಕ್ಕೆ ಅಡ್ಡವಾಗಿ ನಾಮಫಲಕವನ್ನ ಅಡ್ಡ ಇಡ್ತಾರೆ ಮೇಡಮ್.
ಹ್ಮ್ ಹ್ಮ್
ಆ ಅಡ್ಡ ಇಟ್ಟಾಗ ಮತ್ತೆ ನಮಗೂ ಅವ್ರಿಗೂ ಸ್ವಲ್ಪ ಗಲಾಟೆ ಆಗುತ್ತೆ ಮೇಡಮ್.
ಹ್ಮ್
ಗಲಾಟೆ ಆದ್ಮೇಲೆ ನಾವು ಯಾವುದೇ ಕಾರಣಕ್ಕೂ ಅಂಬೇಡ್ಕರ್ ಸ್ತೂಪ ಇಡ್ತೀವಿ, ನಾವು ಅಂಬೇಡ್ಕರ್ ಸ್ತೂಪ ತೆಗಿಯಲ್ಲ ಅಂತೀವಿ ಮೇಡಮ್.
ಹ್ಮ್
ಅವರು ನಮಗೆ ಇದು ದೇವಸ್ಥಾನಕ್ಕೆ ಅಂತ ಒಂದ್ಸಾರಿ ಅಂತಾರೆ, ದೇವಸ್ಥಾನಕ್ಕೆ ಬರ್ಕೊಟ್ಟಿದ್ದಾರೆ ದಾನ ಅಂತ ದೇವಸ್ಥಾನಕ್ಕೆ ಅಂತ ಒಂದ್ಸಾರಿ ಅಂತಾರೆ, ಇನ್ನೊಂದ್ಸಾರಿ ನಮ್ಗೆ ವಾಲ್ಮೀಕಿ ಭವನಕ್ಕೆ ಬೇಕು ಅಂತ ಒಂದ್ಸಾರಿ ಅಂತಾರೆ.
ಹ್ಮ್
ಒಂದೊಂದ್ ಸಾರಿ ಒಂದೊಂದ್ ತರ ಹೇಳೋದು. ಅವ್ರ ಉದ್ದೇಶ ಏನಂತಂದ್ರೆ ಟೋಟಲ್ ಆಗಿ ಅಲ್ಲಿ ಅಂಬೇಡ್ಕರ್ ಸ್ತೂಪ ಇಡಬಾರ್ದು ಅನ್ನೋದು ಒಂದು ಉದ್ದೇಶ ಮೇಡಮ್.
ಹ್ಮ್ ಹ್ಮ್
ಆ ಗ್ರಾಮದಲ್ಲಿ, ಹಂಸದ್ರ ಗ್ರಾಮದಲ್ಲಿ ಅಂಬೇಡ್ಕರ್ ಸ್ಟ್ಯಾಚುನೇ ಇಡಬಾರ್ದು, ದಲಿತರು ದಲಿತರಾಗಿ ಇರ್ಬೇಕು, ಇವರು ಯಾವುದೇ ಕಾರಣಕ್ಕೂ ಉದ್ಧಾರ ಆಗ್ಬಾರ್ದು, ಇವ್ರು ಯಾವುದೇ ಕಾರಣಕ್ಕೂ ನಮ್ಮ ಮುಂದೆ ಒಂಥರ ಕೈ ಕಟ್ಕೊಂಡು ಹಳೆ ಕಾಲದ ತರ ಸಂಪ್ರದಾಯ ತರ ನಿಲ್ಬೇಕು ಅನ್ನೋದು ಅವ್ರ ಕಾನ್ಸೆಪ್ಟ್ ಮೇಡಮ್.
ಹ್ಮ್ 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 ಹ್ಮ್
ಸೊ ಹಾಗಾಗಿ ನಾವು ನಿನ್ನೆ ಎಲ್ಲ ದಲಿತ ಸಂಘಟನೆಗಳ ಮುಖಂಡರು ಹಾಗೂ ಕಾರ್ಯಕರ್ತರು, ತಾಲೂಕಿನಾದ್ಯಂತ ಎಲ್ಲ ದಲಿತ ಮುಖಂಡರು, ಎಲ್ಲ ನಮ್ಮ ಕುಲ ಬಾಂಧವರು, ನಮ್ಮ ಅಣ್ಣ ತಮ್ಮಂದ್ರು ಎಲ್ಲರೂ ಬಂದಿದ್ದಾರೆ ಮೇಡಮ್. ನಿನ್ನೆ ಅಂಬೇಡ್ಕರ್ ಸ್ತೂಪಕ್ಕೆ ತಹಸೀಲ್ದಾರೇ ಬಂದು ಮಾಲಾರ್ಪಣೆ ಮಾಡಿದ್ದಾರೆ. ಎಲ್ಲ ಶಾಂತಿಯುತವಾಗಿ ಆಗಿದೆ. ನಿನ್ನೆ ಇಬ್ಬರು ಘರ್ಷಣೆ ನಡುವೆ ಎಲ್ಲ ಶಾಂತಿಯುತ ಆಗಿದೆ. ನಿನ್ನೆ ಅಸಿಸ್ಟೆಂಟ್ SP ಮತ್ತು SP ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್ ಎಲ್ಲರೂ ಬಂದು ಸಮಾಧಾನ ಮಾಡಿದೆ ಮೇಡಮ್. ನಿನ್ನೆ, ಇವತ್ತು, ನಾಳೆ 3 ದಿನಾನು 144 ಸೆಕ್ಷನ್ ಜಾರಿ ಇದೆ ಮೇಡಮ್. ಎಲ್ಲ ಪೊಲೀಸ್ನವರು ಸೂಕ್ತ ಬಂದೋಬಸ್ತ್ ಮಾಡಿದ್ದಾರೆ. ಶಾಂತಿ ಸಭೆ ಇವತ್ತು ನಾಳೆ ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಮೇಡಮ್. ನಾವಂತೂ ಯಾವುದೇ ಕಾರಣಕ್ಕೂ ಅಂಬೇಡ್ಕರ್ ಸ್ತೂಪವನ್ನ ಅಲ್ಲಿ ಕದಸಲ್ಲ ಮೇಡಮ್. ಅಂಬೇಡ್ಕರ್ ಸ್ತೂಪಕ್ಕೆ ಎಲ್ಲರೂ ಗೌರವ ಕೊಡ್ಬೇಕು. ಅಂಬೇಡ್ಕರ್ ಅವ್ರಿಗೆ ಸುಮ್ಮನೆ ಎಲ್ಲ ಈ ಹೇಳ್ತಾರೆ ಅಂಬೇಡ್ಕರ್ ಹಂಗೆ ಹಿಂಗೆ, ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ, ಭಾರತ ಶಿಲ್ಪಿ, ವಿಶ್ವಜ್ಞಾನಿ ಅಂತ. ಇವು ಬರೀ ಭಾಷಣಗಳಿಗೆ ಸೀಮಿತ ಆಗ್ಬಾರ್ದು ಮೇಡಮ್. ಅವ್ರಿಗೆ ಅಗೌರವ ತರದಂಗೆ ಅವ್ರಿಗೆ ಗೌರವ ತರೋ ಕೆಲಸ ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆಯಿಂದ ಹಿಡಿದು ಒಬ್ಬ ಸರ್ಕಾರಿ ನೌಕರರಿಂದ ಹಿಡಿದು ಜನಪ್ರತಿನಿಧಿವರೆಗೂ ಈ ಕೆಲಸ ಆಗ್ಬೇಕು ಮೇಡಮ್.
ಈಗ ಪೊಲೀಸರು ಕೂಡ ಅಂದ್ರೆ SP ಅವರು ಕೂಡ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ಮಾತಾಡಿದ್ರು ನಿಮ್ ಜೊತೆ, ಏನ್ ಹೇಳಿದ್ರು ಅವರು?
ಅದೇ ನಾವು ಶಾಂತಿಯುತವಾಗಿ ಸಭೆ ಮಾಡ್ತೀವಿ ನಾಳೆ ನಾಡದ್ದು. ನಾವ್ ಹೇಳೋವರೆಗೂ ನೀವ್ ಯಾರು ಏನು ಇದ್ ಮಾಡಕ್ ಹೋಗ್ಬೇಡಿ, ನೀವು ಶಾಂತಿಯಾಗಿರ್ರಿ ಅಂತ ಹೇಳಿದ್ರು ಮೇಡಮ್.
ಖಂಡಿತ ಧನ್ಯವಾದ ಈಡನ್ಸ್ ಪಾಯಿಂಟ್ ಜೊತೆ ಮಾತನಾಡಿದ್ದಕ್ಕೆ.
Okay madam.
ಏನೋ ಈ ಸಂಬಂಧ ದಲಿತ ಮುಖಂಡರಾದಂತ ಆದಿಸ್ ಅವರು ಹೇಳ್ತಾ ಇರುವಂತದ್ದು, ಅಂದ್ರೆ ನಾವು ಇಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಸ್ಥಾಪನೆ ಮಾಡ್ಬೇಕು ಅಂತ ಇದ್ದು, ಆ ಸಂದರ್ಭದಲ್ಲಿ ಬಂದು ಅವರು ವಾಲ್ಮೀಕಿ ಅವರ ಫೋಟೋವನ್ನ ಇಡುವಂತದ್ದು, ಗಲಾಟೆಯನ್ನ ಮಾಡುವಂತದ್ದು, ಎಲ್ಲ ಒಂದು ಕಡೆ ನಮ್ಮನ್ನ ತುಳಿಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತನ್ನ ಕೂಡ ಹೇಳಿದ್ರು. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಏನು SP ಅವರು ಭೇಟಿ ಕೊಟ್ಟು ಶಾಂತಿ ಸಭೆಯನ್ನ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ನೋಡೋಣ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅಂತ.
ನಮಸ್ಕಾರ. ನಮ್ಮ Chikkaballapur district Gauribidanur rural police station limits Hamsandra ಊರಲ್ಲಿ ಇವತ್ತು ದಿನ ಒಂದು ಸಣ್ಣ ಗಲಾಟೆ ಆಗಿದೆ. ಬೇಸಿಕಲಿ ಊರಲ್ಲಿ ಅಂಬೇಡ್ಕರ್ ಜಯಂತಿದು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಅದೇ ಟೈಮ್ಗೆ SC ಕಮ್ಯುನಿಟಿಯಿಂದ ಸುಮಾರು ಜನ ಮತ್ತು ST ಕಮ್ಯುನಿಟಿಯಿಂದ ಸುಮಾರು ಜನ ಸ್ವಲ್ಪ ಅವರದ್ದು ವರ್ಬಲ್ ಆಲ್ಟರ್ಕೇಶನ್ ಸ್ಟಾರ್ಟ್ ಆಗಿದೆ. ಒಂದು ಅಂಬೇಡ್ಕರ್ ಸ್ಟ್ಯಾಚ್ಯೂ ಇನ್ಸ್ಟಾಲ್ ಮಾಡಿದ್ದಾರೆ, ಒಂದು ಬೋರ್ಡ್ ಕೂಡ, ವಾಲ್ಮೀಕಿದು ಬೋರ್ಡ್ ಕೂಡ ಅಲ್ಲಿ ಹಾಕಿದ್ದಾರೆ. ಸೊ ಆ ವಿಚಾರ ಬಗ್ಗೆ ಏನಾದರೂ ಅವ್ರದ್ದು ಆಲ್ಟರ್ಕೇಶನ್ ಸ್ಟಾರ್ಟ್ ಆಗಿದೆ. ಸೊ ಸುಮಾರು ಜನ ಸೇರ್ಕೊಂಡಿದ್ದಾರೆ, ಅರೌಂಡ್ 300-400 ಜನ ಇಲ್ಲಿ ಮೇನ್ ಜಾಗ ಏನಿದೆ ಊರಲ್ಲಿ ಅಲ್ಲಿ ಸೇರಿಸಿದ್ದಾರೆ. ಮತ್ತೆ ಏನು ಸ್ಲೋಗನಿಯರಿಂಗ್ ವಗೇರ ಮಾಡ್ತಾ ಇದ್ದಾರೆ, ಶೌಟಿಂಗ್ ವಗೇರ ಮಾಡ್ತಾ ಇದ್ದಾರೆ. ನಾವು ನಮ್ಮ ಬೆಳಿಗ್ಗೆಯಿಂದ ನಾವು ಇಲ್ಲಿ ಬಂದೋಬಸ್ತ್ ಹಾಕಿದ್ದೀವಿ, ಪೊಲೀಸ್ ಬಂದೋಬಸ್ತ್ ಹಾಕಿದ್ದೀವಿ. DSP Chikkaballapur ನೇತೃತ್ವದಲ್ಲಿ ಎಲ್ಲ ಮ್ಯಾನೇಜ್ ಮಾಡಿದ್ದೀವಿ ನಾವು ಸಿಚುವೇಶನ್. ಪಬ್ಲಿಕ್ ಎಲ್ಲ ಡಿಸ್ಪರ್ಸ್ ಆಗಿದೆ. ಮತ್ತೆ ಎಲ್ಲಿ ಕಂಟಿನ್ಯೂ ಮಾಡ್ತೀವಿ ನಾವು ಬಂದೋಬಸ್ತ್ ಎಲ್ಲ ಮೇಂಟೈನ್ ಮಾಡ್ತೀವಿ ಸಿಚುವೇಶನ್.
ಎಷ್ಟು ಜನ ಮೆನ್ ಬಂದೋಬಸ್ತ್ ಹಾಕೊಂಡಿದ್ದೀವಿ ಸರ್? ಎಷ್ಟು ದಿನ ಬಂದೋಬಸ್ತ್ ಇರುತ್ತೆ ಸರ್ ಊರಲ್ಲಿ ಪ್ರಿಕಾಷನ್?
ನೋಡಿ, ಇದು ಒಂದು ಪೀಸ್ ಕಮಿಟಿ ಮೀಟಿಂಗ್ ಮಾಡ್ತೀವಿ. ಎರಡು ಸೈಡಿಂದ ಲೀಡರ್ಸ್ಗೆ ಕರ್ಕೊಂಡೋಗಿ ಒಂದು ಮೀಟಿಂಗ್ ಮಾಡ್ತೀವಿ. ಅವ್ರಿಗೆ ಏನು ಕಾಂಪ್ರಮೈಸ್ ಆಗುತ್ತೆ, ಏನು ಸೊಲ್ಯೂಷನ್ ಆಗುತ್ತೆ ಅವರದ್ದು, ಅದನ್ನು ತಹಸೀಲ್ದಾರ್ ಅವರ ಜೊತೆ ಕೂಡ ಮಾತಾಡಿದ್ದೀವಿ. ಅವರದ್ದು ಸೊಲ್ಯೂಷನ್ ಸಾಲ್ವ್ ಆಗುತ್ತೆ. ಆಮೇಲೆ ನಾವು ನೋಡ್ತೀವಿ, ಅವಶ್ಯಕತೆ ಇದೆ ತೋ ಕಂಟಿನ್ಯೂ ಮಾಡ್ತೀವಿ, ಅವಶ್ಯಕತೆ ಇಲ್ಲ ತೋ ರಿಮೂವ್ ಮಾಡ್ತೀವಿ ಬಂದೋಬಸ್ತ್.
ಈಗ ಎಷ್ಟು ಜನ ಮೆನ್ ಇದ್ದಾರೆ ಸರ್ ಇಲ್ಲಿ?
ಅರೌಂಡ್ 150 ಮ್ಯಾನ್ ಇದ್ದಾರೆ ಟೋಟಲ್. ಒಂದು KSRP, 3 DR party ಮತ್ತು DSP ಇದ್ದಾರೆ, 3 ಜನ ಇನ್ಸ್ಪೆಕ್ಟರ್ಸ್ ಇದ್ದಾರೆ, PSI ಇದ್ದಾರೆ.
ಅದು.
ಅಲ್ಲಿ ಸುಮಾರು ಹಿಂದೆನೆ, ಸುಮಾರು ವರ್ಷಗಳ ಹಿಂದೆ ಅಲ್ಲಿ ಟೋಟಲ್ ಆಗಿ 32 ಸೈಟ್ಗಳನ್ನು ಗ್ರಾಮ ಪಂಚಾಯತ್ ಖಾತಾ ಎಕ್ಸ್ಟ್ರಾಕ್ಟ್ ಎಲ್ಲನೂ ಕೂಡ ನೀಡಿದ್ರು. ಅದರಲ್ಲಿ 27 ಮನೆಗಳು ನಿರ್ಮಾಣ ಆಗಿದ್ದಾವೆ.
ಇಲ್ಲ,
ಇನ್ನೂ ಒಂದು 5 ಸೈಟ್ಗಳು, ಅಂದರೆ ಮನೆ ನಿರ್ಮಾಣವಾಗದಂಥ ಒಂದು 5 ಸೈಟ್ಗಳು ಇದ್ವು.
ವೈಡ್ ಮಾಡಿ,
ಅದರಲ್ಲಿ ಒಂದು ಸೈಟ್ ಬಂದು ಸಿದ್ಧಗಂಗಮ್ಮ ಅನ್ನೋ ಹೆಸರಲ್ಲಿ ಖಾತಾ ಎಕ್ಸ್ಟ್ರಾಕ್ಟ್ ಇತ್ತು.
ವೈಡ್ ಮಾಡಿ, ಒಂದು ಸ್ವಲ್ಪ ವೈಡ್ ಮಾಡಿ.
ಇಲ್ಲಿ ಏನಾಗಿದೆ, ಆ ಸಿದ್ಧಗಂಗಮ್ಮ ಅನ್ನೋರು ಶನಿ ಮಹಾತ್ಮ ಟೆಂಪಲ್ ಏನಿದೆ ಆ ಒಂದು ಟ್ರಸ್ಟಿಗೆ ಅವರು ವಿಲ್ ಮಾಡಿದ್ದಾರೆ ಅಂತ ಅವರು ಹೇಳ್ತಾ ಇದ್ದಾರೆ. ಆದರೆ ಈ ಸೈಟ್ ಬಂದು ಡಾಕ್ಟರ್ BR Ambedkar ಭವನ ಏನಿದೆ ಅಲ್ಲ, ಅದರ ಸಮುದಾಯ ಭವನ, ಅದರ ಮುಂದೆ ಇರುವಂತಹ ಒಂದು ಜಾಗ.
ಅದ್ರ
ನಮ್ಮ SC ಸಮುದಾಯದವ್ರದ್ದು ಏನಂತಂತಂದರೆ, ಇದು ನಮ್ಮ ಮುಂದೆ ಇರೋ ಜಾಗ, ಇದು ನಮ್ಗೆ ಅನುಕೂಲ ಆಗುತ್ತೆ, ಅದಕ್ಕೆ ನಾವು ನಮಗೆ ಕೊಡಿ, ಈ ಜಾಗನ ನಮಗೆ ಕೊಡಿ ಅಂತ ಹೇಳಿ ಅವರು ಒಂದು ಕೇಳ್ತಾರೋ ಬೇಡಿಕೆ.
ಓಕೆ,
ಇವರು ST ಅವ್ರ ಬೇಡಿಕೆ ಏನಂತ, ಅವರು ಒಂದು ಕಾಲೋನಿಯಲ್ಲಿ ಶನಿ ಮಹಾತ್ಮ ಟೆಂಪಲ್ ಇದೆ, ಸಿದ್ಧಗಂಗಮ್ಮ ಅವರು ನಮಗೆ ಅದನ್ನು ವಿಲ್ ಮುಖಾಂತರ ಕೊಟ್ಟಿರೋದು, ಅದಕ್ಕೆ ಇದು ನಮಗೆ ಕೊಡಿ ಅಂತ ಅವ್ರು ಹೇಳ್ತಾ ಇದ್ರು. ನಿನ್ನೆ ಏನಾಗಿದೆ, ರಾತ್ರೋರಾತ್ರಿ ಸುಮಾರು 2 ಗಂಟೆ ಹೊತ್ತನ್ಸುತ್ತೆ, ಆ ಹೊತ್ತಲ್ಲಿ ಇವ್ರು ಏನು ಮಾಡಿದ್ದಾರೆ, SC ಸಮುದಾಯದವರು ಅಂಬೇಡ್ಕರ್ ಸ್ಟ್ಯಾಚು ಅಂದರೆ ಒಂದು ಸುಮಾರು ಒಂದು 3 ಫೀಟ್ ಪ್ಲಾಟ್ಫಾರ್ಮ್ ಇದನ್ನು ಮಾಡಿ ಆಮೇಲೆ ಅದನ್ನು ಅದರಿಂದ ಒಂದು 4ರಿಂದ 5 ಫೀಟ್ ಎತ್ತರ ಇರುವಂಥ ಡಾಕ್ಟರ್ BR Ambedkar ಏನು ಸ್ಟ್ಯಾಚುನ ಅಲ್ಲಿ ಪ್ರತಿಷ್ಠಾಪಿಸ್ತಾರೆ. ಅದೇ ನಂತರ ಇವರು ನಮ್ಮ ಇವರೇನಿದ್ದಾರೆ, ಯಾರು ಪರಿಶಿಷ್ಟ ವರ್ಗದವರು, ಅವ್ರು ಏನು ಮಾಡಿದ್ದಾರೆ, ತಮ್ಮ ಬೋರ್ಡ್ ವಾಲ್ಮೀಕಿ ಸಮುದಾಯ ವಾಲ್ಮೀಕಿ ಬೋರ್ಡ್ ಭವನ ಇದಿದೆ, ಅದನ್ನು ಅವರು ಇದನ್ನು ಅಲ್ಲಿ ಹಾಕಿದ್ದಾರೆ.
ಬೋರ್ಡ್ ಅಡ್ಡ.
ಸೊ ಇಬ್ಬರ ನಡುವೆ ವಾಗ್ವಾದ ನಡೆದಿತ್ತು. ಅದೇ ಪೊಲೀಸರು ಮತ್ತು ಎಲ್ಲ ನಾವು ಅಧಿಕಾರಿಗಳು ಬಂದು ಅವ್ರು ಹೇಳಿದ್ವಿ, ನೋಡಿ ಇಬ್ಬರು ಕೂಡ ಮಹನೀಯರೇ ಅವರಿಬ್ಬರು, ಡಾಕ್ಟರ್ BR Ambedkar ಮತ್ತು ನಮ್ಮ ವಾಲ್ಮೀಕಿ ಅವರು ಇಬ್ಬರು ದೇವ್ರ ಥರ ಸಮಾನದಲ್ಲಿ ನೋಡ್ತಾರೆ ಅದನ್ನು. ಆದ್ದರಿಂದ ನೀವು ಗಲಾಟೆ ಮಾಡಬೇಡಿ, ಏನೂ ಮಾಡೋದು ಬೇಡ, ಇದನ್ನು ನಾವೆಲ್ಲನೂ ದಾಖಲೆ ಪರಿಶೀಲನೆ ಮಾಡ್ತೀವಿ, ಮೇಲಾಧಿಕಾರಿಗಳ ಒಂದು ಸಜೆಷನ್ಸ್ ತಗೊಂಡು ಒಂದು ಡಿಸಿಷನ್ ಆದಮೇಲೆ ಇದಕ್ಕೆ ಕ್ರಮ ಇದನ್ನು ಮಾಡೋಣ ಅಂತ ಹೇಳಿದ್ವಿ. ಆದರೂ ಕೂಡ ಒಂದಷ್ಟು ಜನ ಇಲ್ಲ ನಮ್ಗೆ ಅದೇ ಬೇಕು ಅಂತ, ಈ ಕಡೆ ಇನ್ನೊಬ್ಬರು ಅದೇ ನಮಗೆ ಬೇಕು ಅಂತ ಈ ಕಡೆ ಮಾಡೋದ್ರಿಂದ ಒಂದು ಸ್ವಲ್ಪ ಉದ್ವಿಗ್ನ ವಾತಾವರಣ ಸೃಷ್ಟಿಯಾಗಿತ್ತು. ಬಟ್ ಸ್ಥಳಕ್ಕೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಬಂದು ಈ ಒಂದು ಪರಿಸ್ಥಿತಿಯನ್ನು ತಿಳಿ ಮಾಡಿದ್ದಾರೆ. ಇನ್ನು ಮುಂದೆ ನಾವು ನಾಳೆ ಅವ್ರಿಗೆ ಸಭೆ ಕರೆದು ಎರಡೂ ಕಡೆ ಮುಖಂಡರನ್ನ ಕರೆದು ಅವ್ರಿಗೆ ವಾಸ್ತವ ಏನಿದೆ ತಿಳಿಸಿ ದಾಖಲಾತಿಗಳನ್ನೆಲ್ಲನೂ ಪರಿಶೀಲನೆ ಮಾಡಿ ಒಂದು ಒಳ್ಳೆ ಡಿಸಿಷನ್ ತಗೋತೀವಿ, ಇಬ್ಬರಿಗೂ ಅನುಕೂಲ ಆಗುವಂಥ ಒಂದು ಒಳ್ಳೆ ಡಿಸಿಷನ್ ತಗೋತೀವಿ.